ಸ Shivanna, ಸಹಜವಾಗಿ ಅಂದರೆ ಒಂದು ತುಂಬ ಸ್ಪೆಷಲ್ ಡೇ ಬರ್ತಾ ಇರುವಂಥ ಸಿನಿಮಾ ಮಾರ್ಚ್ ಎಂಟು ಅಂತಂದಾಗ, ಸೊ ಈಗ ಕನ್ನಡದ ಸಿನಿಮಾಗಳು ಥಿಯೇಟ್ರ್ನಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು ಹೇಗಿದೆ ಅಂತ ಅಂತ
ಚೆನ್ನಾಗಿದೆಯಮ್ಮ, it's good.
So ಇದೆಲ್ಲದರ ಜೊತೆಗೆ Shivanna, ಅಂದರೆ ಒಂದು ಮಲ್ಟಿ ಸ್ಟಾರ್ ಸಿನಿಮಾ ಮಾಡಬೇಕು ಅಂತಂದಾಗ ಸಹಜವಾಗಿ ನೀವು ಹೇಳ್ತಾ ಇದ್ರಿ ಇಲ್ಲಿ ಕಾಂಪಿಟೇಷನ್ಗಿಂತ ಸ್ಯಾಕ್ರಿಫೈಸ್ ಜಾಸ್ತಿ ಇತ್ತು ಅಂತಂದು. ಈ ಪಾತ್ರಗಳನ್ನು ಕೇಳಿದಾಗ ಅಣ್ಣ, ಎಷ್ಟು ಇಕ್ವಲೆಂಟಾಗಿ ಕ್ಯಾರಿ ಮಾಡುವಂಥದ್ದಾಗುತ್ತೆ ಸಿನಿಮಾದಲ್ಲಿ ಜನರಿಗೆ ಕನೆಕ್ಟ್ ಆಗುವಂಥ ಹಂತಕ್ಕೆ ಅನ್ನುವಂಥದ್ದು?
ನೀವು ಜನ ಬ ನೀವು ಬಂದು ನೋಡಿದಾಗ you will you will you will get connected. ಯಾಕಂದರೆ ಇದರಲ್ಲಿ ಲವ್ಲವಿಕೆ ಇದೆ, ಆ ಪ್ಯಾಷನ್ ಇದೆ, ಒಂದು ಕನ್ನಿಂಗ್ನೆಸ್ ಇದೆ. ಆ್ಯಂಡ್ ಈ ಕನ್ನಿಂಗ್ನೆಸ್ ಹೋಗ ಹೋದಾಗ ಆ ವಿನ್ನಿಂಗ್ನೆಸ್ ಇದೆ. So everything is getting connected. ಅದರಿಂದ ನೀವು ಸಿನಿಮಾ ಬಂದು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಪ್ರಭು ಸರ್ದಾಗಲಿ ನಮ್ಮದು ನಮಗೆ ಆಶ್ಚರ್ಯ ಆಗುತ್ತೆ. ಮ ಡಬ್ ಮಾಡಿ ನಾವು ಡಬ್ ಮಾಡಿ ನಾನು ಯೂಶಲಿ ಇಷ್ಟರ ಮೇಲೆ ಮಾತಾಡೋದೇ ಇಲ್ಲ. ನಾನು ಪ್ರಭು ಸರ್ ಎಷ್ಟು ಚೆನ್ನಾಗಿ ಮಾ ಎಷ್ಟು ಚೆನ್ನಾಗಿದೆ ಸರ್ ನಮ್ಮದು. ಯೂಶಲಾಗಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಂತ ಮಾತಾಡ್ತಾರೆ ಲವ್ ಸ್ಟೋರೀಸ್ ಎಲ್ಲ ಬಂದಾಗ. ಬಟ್ ಇಲ್ಲಿ ನಮ್ಮಿಬ್ಬರದ್ದು ಒಂದು ಕೆಮಿಸ್ಟ್ರಿ ಅದು ಹೆಂಗೆ ಹಂಗೆ ವರ್ಕೌಟ್ ಆಯ್ತು ಅಂತ ನಮಗೆ ಗೊತ್ತಿಲ್ಲ. I think it went spontaneous ಆಗಿತ್ತು ಇಬ್ಬರದ್ದು. ಆಮೇಲೆ ಡೈಲಾಗ್ಗಳಿರ್ಬೋದು, ಆ ಗ್ಯಾಪ್ಸ್ ಇಲ್ಲ ಓವರ್ಲ್ಯಾಪ್ ಆಗ್ಬಿಡುತ್ತೆ. ಇಲ್ಲಿ ಒಂದು ಕಡೆ ಓವರ್ಲ್ಯಾಪ್ ಇಲ್ಲ, ಆ ಸೈಲೆನ್ಸ್ ಇದ್ರೂ ಒಂದು ಎಕ್ಸ್ಪ್ರೆಷನ್ ಇರುತ್ತೆ. ಓ ಹೌದಾ ಸರಿ ಆಯ್ತಪ್ಪ ಹೇಳಪ್ಪ ಅಂದರೆ ಆ ಒಂದು ಬಿಟ್ಕೊಡೋ ನೇಚರ್ ತುಂಬ ಚೆನ್ನಾಗಿ.
ಪ್ರಭು ಸರ್, ಅದೇ ನೀವೇ ಡಬ್ ಮಾಡಿರುವಂಥದ್ದು, ಸೊ ಹೆಂಗಿತ್ತು ಆ
ಓ, ನನಗೆ ಮಾತ್ರ ಫಸ್ಟೇ ಡೈರೆಕ್ಟ್ರ್ ಹೇಳ್ಬಿಟ್ರು, ಸರ್ ನೀವೇ ಡಬ್ ಮಾಡಬೇಕು ಸರ್, ನಮ್ಮ ಕೈಲಿ ಆದ ನೀವು ಮಾಡಿ ಸರ್, ನಿಮ್ಗೆ ಆ ಕ್ಯಾರೆಕ್ಟರ್ ನಾನು ಅಲ್ಲಿ ಮಾಡಿದ್ದೀನಲ್ಲ, ಆ ಸ್ವಾ ಆ ರಿಯಾಲಿಸಮ್ ಇರಬೇಕು, ಬೇರೆ ಯಾರೋ ಮಾಡಿದ್ರೆ ಅದು ಅದು ರಿಯಾಲಿಸಮ್ ಇರಲ್ಲ, ನೀವು ಮಾಡಿ ನಾವು ಗೈಡ್ ಮಾಡ್ತೀವಿ ಅಂದರು. ಮಾಡಿದ್ವಿ, ಅವ್ರು ಗೈಡ್ ಮಾಡಿದ್ರು. It was fun fun ಆಗಿತ್ತು, ಚೆನ್ನಾಗಿದೆ.
Shivanna, ಇದ್ರ ಜೊತೆಗೆ ಇನ್ನೊಂದು ಮೆಲೋಡಿ ಸಾಂಗ್ ಕೂಡ ತುಂಬ ನಿಮಗೆ, ನೀವು ಕೂಡ ಗುನುಗ್ತಾ ಇದ್ರಿ ನಾವು ಬಂದು ಬಂದಾಗೆಲ್ಲ, ಅದೇ ವೀಣೆಯೊಂದು ಮೀಟದೇನೆ ಟ್ಯೂ ಅನ್ನಬಹುದೇ ಅನ್ನುವಂಥದ್ದು ನಿಮಗೆ ಎಷ್ಟು ಇಷ್ಟ ಆಗಿದೆ, ಹೇಗೆ ಅನ್ನೋಂಥದ್ದು?
Q melody always it's it will be always rendering. ಇನ್ನು ಹತ್ತು ವರ್ಷ ಆದ್ಮೇಲೆ ಕೇಳಿದ್ರೆ ಇದೇ ಥರನೇ ಇರುತ್ತೆ. ಅಪ್ಪಾಜಿ ಮೆಲೋಡಿ ಆಮೇಲೆ ತಮಿಳಲ್ಲಿ ಎಷ್ಟೋ ಸಾಂಗ್ಸ್ ಕೇಳಿದೆ, ಇವತ್ತು ನಾವು ಗುಣುಗ್ತಾ ಇರ್ತೀವಿ. ಇನ್ನೂ ಹತ್ತು ವರ್ಷ ಆದ್ರೂ ಈ ಆ ಗುಣುಗುವಂತ ಹಾಡಿದ್ದು
ಪ್ರಭು ಸರ್, ಒಂದು ನನಗೆ ಕಾಸ್ಟ್ಯೂಮ್ ಬಗ್ಗೆ ಕೇಳುವಂಥದ್ದು, ಅಂದರೆ ನೀವು ಪಂಚೆ ಎಲ್ಲ ಹಾಕಿದ್ದೀರಲ್ಲ, ಅದು ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಅದು ನಿಮ್ಗೆ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಅನ್ನೋದು?
ನನಗೆ ಚೆನ್ನಾಗಿತ್ತು ಸಮಥಿಂಗ್. ಅದು ಪಿಕ್ಚರ್ ಫುಲ್ಲಾಗಿ ಒಂದೇ ಡ್ರೆಸ್ ಎರಡು ಡ್ರೆಸ್ಸೇ ಕೊಟ್ಟಿದ್ರು. ಸಡನ್ನಾಗಿ ಒಂದು ದಿವಸ ಒಂದು ಹೊಸ ಡ್ರೆಸ್ ಕೊಟ್ರಲ್ಲ, thank you.
ಅದೇ ಅಂದರೆ Shivanna, ಅದೇ ಅಂದರೆ ಇಷ್ಟು ಬಿಗ್ ಸ್ಟಾರ್ ಆದರೂ ಕೂಡ ಅಂದರೆ ಕತೆಗೆ ಬೇಕಾದಾಗ ಕೊಟ್ಟಿದ್ದಾರೆ ಕರೆಕ್ಟು, ಅಂದರೆ ಒಂದೇ ಡ್ರೆಸ್ಸು ಎರಡೇ ಡ್ರೆಸ್ಸು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೆ.
ಪಂಚೆ
ಇಲ್ಲ ಇಲ್ಲ ಕೊಟ್ಟವ್ರೆ, ಬಟ್
ಸೊ ಮೀನ್ಸ್ ಅದೇ ಅಣ್ಣ, ಅಂದರೆ ಕತೆ
ಒಂದೇ ಡ್ರೆಸ್ ಎರಡೇ ಡ್ರೆಸ್ ಆ ಪ್ಯಾಟ್ರನ್ ಆ ಥರ ಅವ್ರು ಹೇಳಿದ ಪ್ಯಾಟ್ರನ್
ಅದೇ ಹೆಂಗಿತ್ತು ಅಂತ ಅಂದರೆ
ಚೆನ್ನಾಗಿತ್ತಮ್ಮ. ಜಾ ಅಮ್ಮ ನಮ್ಗೇನಮ್ಮ ಡ್ರೆಸ್ ಮುಖ್ಯ ಅಲ್ಲಮ್ಮ, ಅದು ಏನು ಸೀನ್ ಮಾಡ್ತೀವಿ ಅದು ಮುಖ್ಯ.
ಅದೇ ಅಣ್ಣ, ನನಗಂದರೆ ಆ ಕ ಇದು ಪಂಚೆಲ್ಲ ಹಾಕೊಂಡಿರುವಂಥದ್ದು ಇಬ್ಬರು ಜೊತೆಗಿರುವಂಥದ್ದು ತುಂಬ ಒಂದು ಬೇರೆ ಥರದ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಕೇಳಿದೆ.
ಅದು ಯಾವಾಗ ಬೇಕೋ ಅವಾಗ ಬರುತ್ತೆ. ಸುಮ್ಮನೆ ಅವರು ವಾಂಟೆಡ್ ಆಗಿ ಹೋದ ತಕ್ಷಣ ಚೇಂಜ್ ಮಾಡೋದಾಯ್ತು, ಮಾಡಿಲ್ಲ ಅವರು. ಅದೇ ಕ್ಲೆವರ್ನೆಸ್ ಅದು. ಭಾಳ ಅಚ್ಚುಕಟ್ಟಾಗಿ ಯಾವ ಪಾಯಿಂಟ್ ಚೇಂಜ್ ಆಗಬೇಕು ಅದು ಆ ಪಾಯಿಂಟ್ ಚೇಂಜ್ ಆಗುತ್ತೆ. ತುಂಬ ಚೆನ್ನಾಗಿ.
ಎಸ್ ಪ್ರಭು ಸರ್, ಸೊ ಅಂದರೆ ತುಂಬ ದಿನ ಆದಮೇಲೆ ಮತ್ತೆ ಕನ್ನಡದ ಒಂದು ಸಿನಿಮಾ ಮಾಡಿದಿರಿ, ಫೈನಲಿ ಮಾರ್ಚ್ ಎಂಟಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮಗೇ ಆಗಿರ್ತಕ್ಕಂಥ ಒಂದು ಫ್ಯಾಮಿಲಿ ಇದೆ, ಆಡಿಯನ್ಸ್ ಇದ್ದಾರೆ, ಇಲ್ಲಿ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಕುಟುಂಬದ ರೀತಿ ನೋಡ್ತಾರೆ. ಸೊ ಹೇಗೆ ಅನಿಸುತ್ತೆ, ಏನು ಹೇಳ್ತೀರಾ ಅಂತ?
ಏನು ಮಾರ್ಚ್ ಎಂಟು ಟ್ವೆಂಟಿ ಟ್ವೆಂಟಿ ಫೋರ್, ಅದೇ ಈ ಮರ ಮಾರ್ಚ್ ಏಟ್. ಪ್ಯಾಷನ್ ಇದೆ ಪಿಕ್ಚರ್ಲಿ, ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ರೆಸ್ಪೆಕ್ಟ್ ಇದೆ, ಆನೆಸ್ಟ್ ಇದೆ, ಪ್ರೊಡ್ಯೂಸರ್ ದುಡ್ಡಿದೆ, ಎಲ್ಲ ಹಾರ್ಡ್ ವರ್ಕ್ ಅದೇ, ಎಂಟರ್ಟೈನ್ಮೆಂಟ್ ಅದೇ. ಸೊ ಪ್ಲೀಸ್ ನೋಡಬೇಕು.
ಅಣ್ಣ, ನೀವು ಕನ್ನಡದ ಆಡಿಯನ್ಸ್ಗೆ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಇವಾಗ ಪ್ರಭು ಸರ್ ಹೇಳ್ದಂಗೆ ಎವ್ರಿಥಿಂಗ್ ಎಂಟರ್ಟೈನ್ಮೆಂಟ್ ಇದೆ ವಿತ್ ಒಂದು ಪರ್ಪಸ್ ಆಫ್ ಏನು ಆ ಪಿಕ್ಚರ್ ಹೋಗ್ಬೇಕು ಹೋಗ್ಬೇಕು ಅದೊಂದು ಪರ್ಪಸ್ ತುಂಬ ಚೆನ್ನಾಗಿದೆ. ಅಂದರೆ ಹೋದರೆ ಕನೆಕ್ಟ್ ಆಗ್ತೀರಾ, ಅಂದರೆ you will know about ಆ ಒಂದು ಊರ ಬಗ್ಗೆ, ಆ ಆ ಊರಲ್ಲಿ ಏನೇನು ಏನೇನು ಸಿಗುತ್ತೆ, ಊರಲ್ಲಿ ನಮ್ಗೆ ಏನು ಇಂಪಾರ್ಟೆಂಟು, ಜನ ಮುಖ್ಯ, ಜನಗಳಿಗೆ ಆ ಊರ ಮೇಲೆ ನಂಬಿಕೆ ಮುಖ್ಯ. ಸೊ ಕೆಲವರು ಎಲ್ಲ ನಂಬಿಕೆ ಎಲ್ಲ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಆ ನಂಬಿಕೆನ ವಾಪಸ್ ಪಡಿತಾರ ಇಲ್ವಾ, ಆ ಒಂದು ಸಮ್ ವಿಷಯಗಳಿದೆಯಲ್ಲ ಭಾಳ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಓದ್ ಹೋದ್ರೆ ಅವ್ರು ಕರೆಕ್ಟ್ ಆಗ್ತಾರೆ. ಆಮೇಲೆ ಯಾರು ಊರು ಮಿಸ್ ಮಿಸ್ ಮಾಡಿಬಿಟ್ಟು ಬಂದಿರ್ತಾರೆ ಅವರೆಲ್ಲ ವಾಪಸ್ ಊರಿಗೆ ಹೋಗ್ತಾರೆ. At least to visit and find out ನಮ್ಮ ಬೇರೆ ಏನಿದೆ, ನಮ್ಮ ಊರೇನಿದೆ, ಅಲ್ಲಿ ನಮ್ಮ ನೀರು ಹೆಂಗಿದೆ, ಅಲ್ಲಿ ನಮ್ಮ ತೇರು ತೇರಂದ್ರೆ ಇದ್ದೇ ಇರುತ್ತೆ. ಯಾವ ನಾವು ವಿಲೇಜ್ ಹೋದ್ರೆ ತೇರು ಇದ್ದೇ ಇರುತ್ತೆ.
ಅಣ್ಣ, ಈ ಊರು ಬಗ್ಗೆ ಮಾತಾಡುವಾಗ ಫೈನಲಾಗಿ ಒಂದು ಮಾತು ಕೇಳ್ಬೇಕಂದ್ರೆ ಇಬ್ರಿಗೂ ಒಂದೇ ಕನೆಕ್ಟ್ ಆಗುವಂಥದ್ದು ಚಾಮರಾಜನಗರ, ಮೈಸೂರು ಭಾಗದವರು ಅಣ್ಣ, ಆ ಸಾಮ್ಯತೆ ಹೇಗಿದೆ ಅನ್ನುವಂಥದ್ದು ಸರ್?
ಹೌದು, ಚಾಮರಾಜನಗರ ಮೂಗೂರು.
Yes sir,
suppose ನಾನು ಬೇರೆ ಎಲ್ಲಿದ್ರೂ ಕನೆಕ್ಟ್ ಆಗ್ಬಿಡ್ತೀನಿ ಸರ್. It's not like ಎಲ್ಲೇ ಹುಟ್ಟಿದ್ರು, ಸಪೋಸ್ ಎಲ್ಲಿ ಹುಟ್ಟಿದ್ರು ಕನೆಕ್ಟ್ ಆಗಿಬಿಡ್ತೀನಿ, because he is such a lovely person.
ಇಲ್ಲ, ಇನ್ನೊಂದು ಇನ್ನೊಂದು ಏನಂದ್ರೆ ಅದು ಅದಕ್ಕೆ ಸಾಧಾರಣ ಬಹುಶಃ ಅದು ಇರ್ಬೋದು ಮೈಸೂರು ಕನೆಕ್ಷನ್, ಅದು ಅದು ಇನ್ನೊಂದು ಸಾಮ್ಯತೆ ಇದೆ ಅಷ್ಟೇ.
ಅದು ಇನ್ನೊಂದು ಸಾಮ್ಯತೆ ಇದೆ ಅದು. ಅದೇ ಅಣ್ಣ, ಅದು ಇನ್ನೊಂದು ಸಾಮ್ಯತೆ ಇದೆ ಅಂತ ಸರ್.
ಅದು thank you,
thank you ಅಣ್ಣ, thank you thank you sir.
Thank you.
thank you.
ಇದಿಷ್ಟು Karataka Damanaka ಕುರಿತಾಗಿರ್ತಕ್ಕಂತಹ Shivarajkumar ಅವರು ಹಾಗೆ Prabhudeva ಅವರ ಮಾತಾಗಿರ್ತಕ್ಕಂಥದ್ದು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.